ಮದುವೆ ಮಾಡ್ಕೊಂಡಿದ್ರು ಫಸ್ಟು ಒಬ್ರನ್ನ, ಅವ್ರ ಜೊತೆಲಿ ನೆಮ್ಮದಿಯಾಗಿ ಇರ್ಬೋದಿತ್ತು.
ಇನ್ನು ಇವ್ರನ್ನೂ ಕಳ್ಕೊಂಡ್ರೆ ಇನ್ನು kannada ಇಂಡಸ್ಟ್ರಿ ಸ್ಟಾರ್ಗಳೇ ಇಲ್ಲ ಅನ್ನಂಗಾಗುತ್ತೆ.
ಅವ್ರು ನೋಡ್ಕೊಂಡು ತಿಳ್ಕೊಬೇಕಾದ್ದು ಜನಗಳು. ಇವರೇ ಈ ಥರ ಮಾಡಿದ್ರೆ ಜನಗಳೇನು ತಿಳ್ಕೊತರು?
ಕೆಟ್ಟದ್ ಮಾಡಿರೋದು ಅದು ಬಿಡಿ ಒಂದು ಸೈಡು, ಒಳ್ಳೇದು ಮಾಡಿರೋದೆಲ್ಲ ಎಲ್ಲೋಯ್ತು ಲೆಕ್ಕಗಳು.
ಬ್ಯಾನ್ ಮಾಡಿದ್ರೆ ಇಂಡಸ್ಟ್ರಿಗೇನೆ Loss.
ತುಂಬ ಒಳ್ಳೇದು ಮಾಡಿದಾರಲ್ಲ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಅಷ್ಟೋರ್ಗೆ ಅನ್ನ ಹಾಕಿದ್ದಾರೆ.
ಅವ್ರ ಕೆರಿಯರ್ ಏನಕ್ಕೆ ಹಾಳು ಮಾಡ್ತೀರಾ?
ಮನ್ಸಲ್ಲಿ ದೇವರಲ್ಲೆಲ್ಲ ಬೇಡ್ಕೊಂಡಿದ್ದೀವಿ ಅವ್ರ ಆ ಥರ ಮಾಡಿರಬಾರ್ದು ಅನ್ನೋದ. ನೋಡೋಣ.
ಪವಿತ್ರ ಗೌಡ ಅವರಿಂದನೇ ದರ್ಶನ್ಗೆ ಈ ಪರಿಸ್ಥಿತಿ ಅಂತ ಹೇಳ್ತಿದ್ದಾರೆ.
ಹೌದು, ಖಂಡಿತ ಹೌದು.
ಪವಿತ್ರ ಗೌಡ ಅವರು
ಹೌದು ಹೌದು, ಖಂಡಿತ ಹೌದು.
ಏನಕ್ಕೆ ತರ ನಿಮ್ಗೆ ಆ ಥರ ಅನ್ಸುತ್ತೆ?
ಈ ಮದುವೆ ಮಾಡ್ಕೊಂಡಿದ್ರು ಫಸ್ಟು ಒಬ್ರನ್ನ, ಅವ್ರ ಜೊತೆಲಿ ನೆಮ್ಮದಿಯಾಗಿ ಇರ್ಬೋದಿತ್ತು. ಎಲ್ಲ ಈ ಥರ ದೊಡ್ಡ ಸ್ಟಾರ್ ಆದಮೇಲೆ ಅವ್ರನ್ನ ನೋಡ್ಕೊಂಡು ತಿಳ್ಕೊಬೇಕಾದ್ದು ಜನಗಳು.
ಹಾಂ
ಇವರು ಅದನ್ನ ಬಿಟ್ಬಿಟ್ಟು ಇವರೇ ಈ ಥರ ಮಾಡಿದ್ರೆ ಜನಗಳೇನು ತಿಳ್ಕೊತರು?
ಸರ್, ದರ್ಶನ್ ಅವರನ್ನ kannada ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕು ಅಂತ ಹೇಳಿ ಕೇಳ್ಪಡ್ತಾ ಇದ್ದಾರೆ.
ಅದೇ ಇವಾಗ ಇವರು ಈ ಥರ ಎಲ್ಲ ಮಾಡ್ಕೊಂಡಿದಾರಲ್ಲ, ಅದರಿಂದ ಏನೋ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಪ್ರೂವ್ ಆಗಿಲ್ಲ ಅನ್ಸುತ್ತೆ ಅದು, ಅಲ್ವಾ?
ಹಾಂ, ಇನ್ನೂ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ, ಅದೇ ಚರ್ಚೆ ನಡೀತಾ ಇದೆ, ನೋಡೋಣ.
ಓಕೆ.
ಮಾಡಬಾರ್ದು, ಆದರೆ ಅವರು ಅವ್ರು ಏನೇ ಮಾಡಿರ್ಬೋದು, ಆದರೆ ತುಂಬ ಒಳ್ಳೇದು ಮಾಡಿದಾರಲ್ಲ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಅಷ್ಟೋರ್ಗೆ ಅನ್ನ ಹಾಕಿದ್ದಾರೆ, ಅವೆಲ್ಲ ಎಲ್ಲೋಯ್ತು ಹಂಗಾರೆ? ಕೆಟ್ಟದ್ದು ಮಾಡಿರೋದು ಅದು ಬಿಡಿ ಒಂದು ಸೈಡು, ಒಳ್ಳೇದು ಮಾಡಿರೋದೆಲ್ಲ ಎಲ್ಲೋಯ್ತು ಲೆಕ್ಕಗಳು? ನಾನು ಹೇಳೋದು ಅಲ್ವಾ ಸಾರ್? ಒಳ್ಳೇದು ಮಾಡಿದಾರಲ್ಲ, ಎಷ್ಟೊಂದು ಜನ ಬೆಳೆಸಿದಾರಲ್ಲ, ಅದೆಲ್ಲ ಎಲ್ಲೋಯ್ತು ಲೆಕ್ಕ?
ಏತಕ್ಕೆ ಬ್ಯಾನ್ ಮಾಡಬೇಕು? ಅವ್ರ ಹೆಂಡ್ತಿನೂ ಏನೋ ತಪ್ಪು ಮಾಡಿರ್ಬೇಕು, ಮಾಡಿರ್ಬೋದು, ಅದರಿಂದ ಏನಾನ ಆಗಿರ್ಬೋದು.
ಹಾಂ
ಯಾರ ಮನೆಯಲ್ಲಿ ಗಲಾಟೆ ಆಗಲ್ಲ, ಎಲ್ಲರ ಮನೆಯಲ್ಲಿ ಗಲಾಟೆ ಆಗತ್ತೆ. ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ತಪ್ಪು ಮಾಡಲಿಲ್ಲ ಅಂದರೆ ಏಂತಕ್ಕೆ ಶಿಕ್ಷೆ ಕೊಡ್ತೀರಾ? ಅವ್ರ ಕೆರಿಯರ್ ಏನಕ್ಕೆ ಹಾಳು ಮಾಡ್ತೀರಾ? ಅವ್ರ ಹೆಂಡ್ತಿದೂ ಪ್ರಾಬ್ಲಮ್ ಏನಾನ ಇರ್ಬೋದಲ್ಲ, ಏನಾನ ಮಾಡಿ ಇರ್ಬೋದು.
ಹಾಂ
ಅವರು ಸುಮ್ಮ ಸುಮ್ಮನೆ ಏನಕ್ಕೆ ಟಾರ್ಚರ್ ಮಾಡ್ತಾರೆ ಅವರು?
ಓಕೆ.
ಹಾಂ, ಹೆಂಗಸ್ರೇ ಟಾರ್ಚರ್ ಮಾಡೋದು, ಗಂಡಸರೇ ಟಾರ್ಚರ್ ಮಾಡ್ತಾರಾ? ಪಾಪ ಡೈಲಿ ಜಿ ಇದು ಏನು ಓಡಾಡ್ತಾ ಮಾಡ್ತಿ, ಏನೇನೋ ಮಾಡಿ ಸಂಪಾದನೆ ಮಾಡ್ತಾರೆ ಅವರು. ಹೆಂಡತಿ ಮಕ್ಕಳಿಗೋಸ್ಕರ ತಾನೇ.
ಬ್ಯಾನ್ ಮಾಡಬೇಕಾ?
ಬ್ಯಾನ್ ಮಾಡಿದ್ರೆ ಇಂಡಸ್ಟ್ರಿಗೇನೆ Loss.
ಓಕೆ.
ಯಾಕಂದರೆ ಇಂಥ ಅಂದರೆ ಇವಾಗ ದರ್ಶನ್ ಅಂದರೆ ಇವಾಗ ಕನ್ನಡದಲ್ಲಿ ದರ್ಶನ್ ಅವರು ಕನ್ನಡನ ಕೀರ್ತಿ ಪಕ್ ಕೀರ್ತಿ ಪತಾಕನ ಎತ್ತಿ ಹಿಡ್ದಿದ್ದಾರೆ, ಹೌದಲ್ವಾ?
ಹಾಂ
kannada ಚಿತ್ರರಂಗದಾಗ ಇಡೀ ಇನ್ನು ಇಂಡಿಯಾದಲ್ಲೇ ವರ್ಲ್ಡ್ ವೈಡು ವರ್ಲ್ಡ್ ವೈಸು ಅವ್ರದ್ದು ರಿಲೀಸ್ ಆಗಿದೆ cinema ಎಲ್ಲ. kannada ಕೀರ್ತಿ ಪತಾಕನೆಲ್ಲ ಎತ್ತಿ ಹಿಡ್ದಿದ್ದಾರೆ. ಬಟ್ ಅಂದರೆ kannada ಇಂಡಸ್ಟ್ರಿಗೆ Loss ಆಗುತ್ತೆ ಬ್ಯಾನ್ ಮಾಡಿದ್ರೆ.
ಬ್ಯಾನ್ ಆಗಕ್ಕೆ ಬ್ಯಾನ್ ಮಾಡೋಕ್ಕಾಗ ಇವಾಗ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡಿದ್ದೀವಿ ಆಲ್ರೆಡಿ ನಾವು. ಇವಾಗ ಇವರು ಮೇರು ನಟ, ಇನ್ನು kannada ಇಂಡಸ್ಟ್ರಿಲಿ ಮೇರು ನಟ ಸುದೀಪ್ ಮತ್ತು ಧ್ರುವ ಮತ್ತು ಯಶ್ ಅನ್ನೋರು ಬಿಟ್ರೆ ಇನ್ನು ಯಾರು ಮೇರು ನಟರು ಇಲ್ಲಕ್ಕೆ ಇಲ್ಲ kannada ಇಂಡಸ್ಟ್ರಿ ದೊಡ್ಡ ದೊಡ್ಡ ಸ್ಟಾರ್ಗಳು ಅನ್ನೋ.
ಹ್ಞೂ
ಇನ್ನು ಇವ್ರನ್ನೂ ಕಳ್ಕೊಂಡ್ರೆ ಇನ್ನು kannada ಇಂಡಸ್ಟ್ರಿ ಸ್ಟಾರ್ಗಳೇ ಇಲ್ಲ ಅನ್ನೋಂಗಾಗುತ್ತೆ.
ಓಕೆ.
ನೋಡೋಣ ಸರ್, ಸೋಮವಾರ ಗೊತ್ತಾಗುತ್ತೆ ಯಾರು ತಪ್ಪು ಯಾರು ಸರಿ ಅಂತ. ಅಷ್ಟೇ ಕತೆ.
ನಿಮ್ಗೇನು ಅನ್ಸುತ್ತೆ ಸರ್, ದರ್ಶನ್ ಫ್ಯೂಚರ್ ಏನಾಗ್ಬೋದು kannada?
ನಮ್ಮ ಮನಸ್ಸಲ್ಲಿರೋದು ಏನು ಅಂತ ಅವ್ರು ಆ ಥರ ಏನೂ ಮಾಡಿರಬಾರ್ದು ಅನ್ನೋದಿದೆ. ಆ ಥರ ಏನೂ ಮಾಡಿಲ್ದೇ ಇದ್ರೆ ಒಳ್ಳೇದು. ನಮ್ಮ ಮನ್ಸಲ್ಲಿ ದೇವರಲ್ಲೆಲ್ಲ ಬೇಡ್ಕೊಂಡಿದ್ದೀವಿ ಅವ್ರು ಆ ಥರ ಮಾಡಿರಬಾರ್ದು ಅನ್ನೋದ. ನೋಡೋಣ.